ಸರ್ ನಮ್ಮ ಜೊತೆ ಇದ್ದಾರೆ. ನಾವೀಗ ಕಮಿಷನರ್ ಭೇಟಿಯಾಗಿದ್ದೇವೆ. ಅವರು ನಮಗೆ ಮನೆ ಮನೆಗೆ ಪ್ರೊಟೆಕ್ಷನ್ ಕೊಡ್ತೇವೆ ಅಂತ ಹೇಳಿದ್ದಾರೆ. ಅಂದರೆ ನಾವು ಮಾತ್ರ ಇರೋದು ಮನೆಗೆ, ಯಾರೋ ಬಂದಾಗೆ. ಈಗ ಮಗುವಿಗೆ ಮಗು ಬಿಟ್ಟು ಬೇರೆ ನಮಗೆ ಯಾವುದು ಸಾಕ್ಷಿ ಇಲ್ಲ. ಆ ಸಾಕ್ಷಿಯನ್ನು ಅಳಿಸ್ಲಿಕ್ಕೋಸ್ಕರ ಏನು ಬೇಕಾದರೂ ಮಾಡಲಿಕ್ಕೆ ಅವರು ರೆಡಿ ಇದ್ದಾರೆ. ಅದಕ್ಕೋಸ್ಕರ ಈಗ ಪ್ರೊಟೆಕ್ಷನ್ ಕೊಡಲಿಕ್ಕೆ ಸರ್ ಕಮಿಷನ್ ಹತ್ರ ಮಾತಾಡಿದ್ದಾರೆ, ಕೊಡ್ತೇವೆ ಅಂತ ಹೇಳಿದ್ದಾರೆ ನಮಗೆ.
ಮನೆಯಲ್ಲಿ ಎಂತ ಭಯ ಏನು?
ಭಯ ಅಂದರೆ ನಾವೇ ಇರುವುದು ಸರ್ ಮನೆಗೆ. ಯಾರೋ ಬಂದಾಗೆ, ಟೈಲ್ಸ್ ಮೇಲೆ ಹೋದಾಗೆ, ಗೇಟು ಬಡ್ದಾಗೆಲ್ಲ ಸೌಂಡ್ ಬರುತ್ತೆ, ಯಾರೋ ಕಿಟಕಿ ಹತ್ರ ಪಾಸ್ ಆದಾಗೆಲ್ಲ ರಾತ್ರಿ ಹಾಗೆ.
ಯಾರು ರಾತ್ರಿಯಾ?
ಅದಕ್ಕೆ ಈಗ ಮನೆಯಲ್ಲಿ ನಾವೇ ಇದ್ದ ಕಾರಣ ಯಾರಾದರೂ ನಮಗೆ ಪ್ರೊಟೆಕ್ಷನ್ ಕೊಡ್ಬೇಕು. ಯಾಕಂದರೆ ಈಗ ನಮಗೆ ಸಾಕ್ಷಿ ಮಗು ಬಿಟ್ಟು ಬೇರೆ ಯಾವ ಸಾಕ್ಷಿ ಇಲ್ಲ, ಅದೊಂದೇ ಸಾಕ್ಷಿ ಇರೋದು ಇವಾಗ. ಅದು ಅಳಿಸಿದರೆ ನಾವು ಮತ್ತೆ ನಮಗೆ ಯಾವುದು ಉಳಿದಿಲ್ಲ ಅಲ್ಲಿ. ಅದಕ್ಕೋಸ್ಕರ ನಮಗೆ ಪ್ರೊಟೆಕ್ಷನ್ ಬೇಕು ಅಂತೇಳಿ ಸರ್ ಹತ್ರ ಕೇಳಿದೆ, ಅವರು ಡಿ ಸಿ ಹತ್ರ ಮಾತಾಡಿದ್ದಾರೆ.
Putturನಲ್ಲಿ ಏನಾದ್ರು ಇದರ ಬಗ್ಗೆ ಹೇಳಿದರೆ PutturStationಗೆ ಏನಾದ್ರು?
ಹಾಂ, ಹೇಳಿದ್ದೇವೆ ಸರ್, ನಿನ್ನೆ ಹೋಗಿದ್ವು, ಆಗ ಹೇಳಿದ್ದೇವೆ ಸರ್ ಹತ್ರ, ಹೀಗೆ ನಮಗೆ ಮನೆಯಲ್ಲಿ ಇದಾಗ್ತಿದೆ, ಈ ಥರ ಯಾರೋ ಬಂದಾಗೆ ಎಲ್ಲ ಆಗ್ತಿದೆ ಅಂತ ಹೇಳಿದ್ದೇವೆ. ನಾವು ಸ ನಮ್ಮ ನಂಜುಂಡಿ ಸರ್ ಹತ್ರ ಮಾತಾಡಿದ್ದೇವೆ, ಅವರು ಪಿ ಸಿ ಹತ್ರ ಮಾತಾಡಿಸ್ತಾರೆ ಅಂತ ಸಹ ನಾವು ಹೇಳಿದ್ದೇವೆ.
ಯಾವಾಗ ಅದು?
ಒಂದು ನಾಲ್ಕೈದು ದಿವಸ ಆಯಿತು ಸರ್.
ಈಗ ನೀವು ಮನೆಯಲ್ಲಿ ಯಾರ್ಯಾರಿದ್ದೀರಿ?
ನಾವೇ ಮಗಳು, ನಾನು, ಮಗು, ಅವಳ ತಂದೆ, ಇನ್ನೊಬ್ಬಳು ಸಣ್ಣ ಮಗಳು, ಅಷ್ಟೇ, ನಾಲ್ಕು ಮಂದಿ ಇದ್ದೇವೆ. ಈಗ ಮಗು ಸೇರಿ ಐದು ನಮಗೆ.
ಈಗ ಆಮೇಲೆ ಏನಾಗಿದೆ ಕೇಸ್ ಬಗ್ಗೆ ಈಗ ಕೋರ್ಟ್ನಿಂದ ಅಥವಾ?
ಇಲ್ಲ, ಚಾರ್ಜ್ ಶೀಟ್ ಇದು ಮಾಡ್ತಾ ಇದ್ದಾರೆ ಅಷ್ಟೇ, ಅಂದರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಿಗೆ ಇದು ಮಾಡ್ತಾ ಇದ್ದಾರೆ. ಬೇರೇನು ಈಗ ಮೊನ್ನೆಲ್ಲ ಹೋಗಿ ಬಂದಿದ್ದೇವೆ, ಎಲ್ಲ ಕಡೆ ಸರ್ ಕರ್ಕೊಂಡೋಗಿ ಬಂದಿದ್ದಾರೆ ನಮ್ಮನ್ನು. ಪ್ರಭಾಕರ್ ಭಟ್ ಆಗಲಿ, ನಳಿನಿ ಕುಮಾರ್ ಕಟೀಲ್ ಅಲ್ಲೆಲ್ಲ ಕರ್ಕೊಂಡೋಗಿ ಬಂದಿದ್ದಾರೆ. ಇನ್ನೂ ಏನೂ ಬಂದಿಲ್ಲ.
ಅವ್ರ ಜೊತೆ ಮಾತುಕತೆ ಏನಾದ್ರು?
ಮಾತುಕತೆ ಮಾಡಿದ್ದಾರೆ ಸರ್, ಮಾಡಿದ್ದಾರೆ.
ನಿಮ್ಮ ಬೇಡಿಕೆ ಏನು ಈಗ?
ನಮಗೆ ಮದುವೆ ಆಗ್ಬೇಕು ಸರ್, ಮಗಳಿಗೆ ಮಗು ಮದುವೆ ಆಗಬೇಕು, ಅವನು ಮಗುವಿಗೆ ತಂದೆ ಆಗಬೇಕು. ನಮ್ಗಿಷ್ಟೇ ನಾವು ಕೇಳೋದು. ಅವನು ಜೈಲಲ್ಲಿ ಕೂತ್ಕೊಂಡು ಜೈಲು ಶಿಕ್ಷೆ ಅನುಭವಿಸ್ಲಿ ಅಂತ ನಾವು ಕೇಳ್ತಾ ಇಲ್ಲ, ಮದುವೆ ಮಾಡಲಿ ಅಷ್ಟೇ. ನಾವು ಅವರ ತಂದೆ ತಾಯಿ ಹತ್ರ ಆಗಲಿ ಎಲ್ಲರ ಹತ್ರ ನಾವು ಕೇಳ್ಕೊಳ್ಳೋದಿಷ್ಟೇ, ಮದುವೆ ಮಾಡಲಿ ಅಂತ. ಸುಮ್ಮನೆ ಜೈಲಲ್ಲಿ ಕುಳಿತು ಅವನು ಏನು ಮಾಡ್ತಾನೆ ಅಂತ. ಹೊರಗಡೆ ಬಂದು ಮದುವೆಯಾಗಿ ಮಗುವಿಗೆ ತಂದೆ ಇದು ಕೊಡ್ಬೋದಲ್ಲ ಅವನಿಗೆ, ಸುಮ್ಮನೆ ಯಾಕೆ ಜೈಲ? ಮಾಡಿದ ತಪ್ಪು ಅವನಿಗೆ ಗೊತ್ತಿದೆ, ತಪ್ಪು ಮಾಡಿದ್ದಾನೆ ಅಂತ, ಅದನ್ನು ಮುಚ್ಚಿಡ್ಲಿಕ್ಕೆ ಆಗುದಿಲ್ಲ ಅಲ್ವಾ? ಈಗ ಮಗು ಬೇರೆ ಮಾತ್ರ ಇರುವುದು ನಮಗೆ ಸಾಕ್ಷಿ, ಅದನ್ನು ಅಳಿಸಿದ್ರೆ ನಮ್ಗೆ ಯಾವ ಸಾಕ್ಷಿನೂ ಇಲ್ಲ. ಹಾಗೆ.
ಇದರ ಬಗ್ಗೆ ಏನು ಏನ್ ಹೇಳ್ತೀರಿ?
ಸರ್, ಒಂದು ಒಂದು ಐದು ದಿವಸದ ಹಿಂದೆ ನನಗೆ ಫೋನ್ ಮಾಡಿದ್ರು ಅವರು. ಮಾಡಿ, ಅಧ್ಯಕ್ಷರೇ, ಈ ಥರ ನಾವು ಮಧ್ಯರಾತ್ರಿ ಹೊರಗಡೆ ಬಂದಾಗ ಅಥವಾ ಮಧ್ಯಾಹ್ನ ಟೈಮ್ನಲ್ಲಿ ಸಂಜೆ ಹೊತ್ತಿನಲ್ಲಿ ಯಾರೋ ಬಂದಂಗೆ ಆಗುತ್ತೆ, ಕಿಟಕಿ ಹತ್ರ ಬಂದಂಗೆ ಆಗುತ್ತೆ, ಮತ್ತು ಇಷ್ಟು ದಿನ ನಾವೇನು ಫ್ರೀ ಆಗಿದ್ವಿ, ಆ ಫ್ರೀ ಇಲ್ದಿರೋ ರೀತಿಯಲ್ಲಿ ಆತಂಕ ಆಗ್ತೈತೆ ನಮಗೆ ಅಂತ ಹೇಳಿದ್ರು. ನಾನು ನೀನು ಎಲ್ಲಿ ಕೆಲಸ ಮಾಡ್ತೀಯಮ್ಮ ಅಂದೆ. ಇವರು ಯಾವುದೋ ಒಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರೆ, ಅದು ಹನ್ನೊಂದು ಸಾವಿರ ರೂಪಾಯಿ ಪಾಪ ಸಂಬಳ ಬರುತ್ತೆ. ನಾನಂದೆ, ಫಸ್ಟು ನೀನು ಕೆಲಸ ಬಿಟ್ಬಿಡು, ನೀನು ಕೆಲಸ ಹೋಗಿ ಆ ಹುಡುಗಿ ಒಬ್ಬರೇ, ಯಾಕಂದ್ರೆ ಅವ್ರ ಅಪ್ಪನೂ ಕೆಲ್ಸಕ್ಕೆ ಹೋಗ್ತಾನೆ. ಸೊ ಅವಾಗ ಒಬ್ರು ಹುಡುಗಿ ಮತ್ತು ಮಗು, ಆಮೇಲೆ ಈ ಕೇಸಿಗೆ ಸಂಬಂಧಪಟ್ಟಂಗೆ ಮಧುನೇ ಮಗುನೇ ಆಧಾರ ಸ್ತಂಭ ಈಗ ಎಲ್ಲ ವಿಚಾರಕ್ಕೂ ಸಾಕ್ಷಿ. ಏನಾದರೂ ಹೆಚ್ಚು ಕಡಿಮೆ ಇವ್ರು ಹೇಳೋ ಥರ ಆಗ್ಬಿಟ್ರೆ ಆ ಹುಡುಗಿ ಅತಂತ್ರ ಆಗೋಗ್ತಾಳೆ, ಮತ್ತೆ ಆಕೆಗೆ ನ್ಯಾಯ ಸಿಕ್ಕೋದಿಲ್ಲ. ಅದಕ್ಕೆ ನಾನು ಇಮಿಡಿಯೇಟಾಗಿ ನೀನು ಕೆಲ್ಸಕ್ಕೆ ಹೋಗ್ಬೇಡ, ಸ್ಟಾಪ್ ಆಗ್ಬಿಡು, ನಿಮ್ಮ ಸಂಸಾರಕ್ಕೆ ನಾವಿದ್ದೇವೆ, don't worry, ನೀನು ತೆಗೆದ್ಬಿಡು, ನಿಲ್ಲಿಸ್ಬಿಟ್ವಿ. ನಿಲ್ಲಿಸಿದ್ರು ಇದಾಯಿತು, ಇನ್ನು ಮತ್ತೆ ನಡೀತಾ ಐತೆ ಅಂತೇಳಿ ತಕ್ಷಣ ನಾನು ನಿನ್ನೆ ಎಲ್ಲ ಮನೆಗೆ ಸಿ ಸಿ ಟಿ ವಿ ಎಲ್ಲ ಕಡೆನೂ ಹಾಕ್ಸಿ, ಆಮೇಲೆ ನಾನು I G P ಅವ್ರ ಹತ್ರ ಮಾತಾಡಿದೆ, ಈ ಥರ ಸಮಸ್ಯೆ ಆಗುತ್ತೆ, ಆಲ್ರೆಡಿ ಕೇಸ್ ಇದೆ, ನಾವು ಯಾವುದೇ ಕಾರಣಕ್ಕೂ ಲೀಗಲ್ ಆಗಿ ಆತನಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತ ಏನು ಹೋಗ್ತಾ ಇಲ್ಲ, ಮದುವೆ ಮಾಡಿ ಅವರು ಸಂಸಾರವಾಗಿ ಸಂಸಾರಸ್ಥರ ಥರ ಇರಬೇಕು ಅನ್ನೋದೇ ನಮ್ಮ ಇಂಟೆನ್ಷನು. ಅದಕ್ಕೆ ಕಲ್ಲಡ್ಕ ಪ್ರಭಾಕರ್ ಭಟ್ರ ಹತ್ರ, ನಳಿನ್ ಕುಮಾರ್ ಹತ್ರ, ಇಲ್ಲಿ ಎಲ್ಲ ಮುಖಂಡರ ಜೊತೆ ಮಾತಾಡ್ತಾ ಇದ್ದೇನೆ. ಇಂಥ ಸಂದರ್ಭದಲ್ಲಿ ಏನಾದರೂ ಆಗೋಗ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ ಅಂತ I G P ಅವ್ರಿಗೆ ಹೇಳಿದೆ ನಾನು. ನೀವು ಬನ್ನಿ ಹನ್ನೆರಡು ಗಂಟೆಗೆ ಅಂತ ಇವತ್ತು ಕರೆಸಿದ್ರು. ಅವ್ರ ಎದುರುಗಡೆ ಕೂಡ ಅವರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ರು, ಯಾವಾಗ ಏನು ಅಂತ. ಇವರು ಅದಕ್ಕೆ ಉತ್ತರ ಕೊಟ್ಟರು. ತಕ್ಷಣ ಅವರು ಅರ್ಜಿ ತಗೊಂಡು ಅದ್ರ ಮೇಲೆ ಒಂದು ಆರ್ಡರ್ ಮಾಡಿದ್ದಾರೆ, ನೆಸೆಸರಿ ಆಕ್ಷನ್ ಇಮಿಡಿಯೇಟ್ ಪ್ರೊಟೆಕ್ಷನ್ ಕೊಡಿ ಅಂತ. ನಾಳೆಯಿಂದ ಅಲ್ಲೊಂದು ಪೊಲೀಸವ್ರನ್ನ ಕಳಿಸೋದು, ಒಂದು ಲೇಡಿ ಕಾನ್ಸ್ಟೇಬಲ್ ಕೊಟ್ಟು, ಈಕೆ ಏನಾದರೂ ಹೊರಗಡೆ ಹೋಗ್ಬೇಕಾದ್ರೆ ಆ ಲೇಡಿ ಕಾನ್ಸ್ಟೇಬಲ್ ಜೊತೆಲೇ ಎಲ್ಲಾದರೂ ಹೊರಗಡೆ ಬರೋದು, ಮತ್ತು ಸ್ವಲ್ಪ ಸೂಕ್ಷ್ಮವಾಗಿ ಭದ್ರತೆ ಕೊಡ್ತೀವಿ ನಾವು, ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಪ್ರಯತ್ನ ನೀವು ಮಾಡ್ತಾ ಇರಿ ಅಂತ ಹೇಳಿದ್ದಾರೆ. ಈಗ ನಾನು ಕಳೆದ ವಾರ ಬಂದಿದ್ದೆಲ್ಲ ಮಾಡಿದ್ದೇನೆ, ಇನ್ನೂ ನನಗೆ ರೆಸ್ಪಾನ್ಸ್ ಬಂದಿಲ್ಲ. ಇವತ್ತಿಗೂ ನಾನು ಮನವಿ ಮಾಡ್ತಾ ಇದ್ದೇನೆ, ಇದೆಲ್ಲ ನಮಗೂ ಬೇಡ, ಯಾರಿಗೂ ಬೇಡ. ಆ ಮಗ ಒಳಗಡೆ ಇದ್ದಾನೆ, ಅವ್ರ ಅಪ್ಪನಿಗೆ ಹೇಳ್ತಾ ಇದ್ದಾನೆ ಜಗನ್ ನಿವಾಸ್ ಅವ್ರಿಗೆ, ಆಟದಿಂದ ಏನೂ ಸಾಧಿಸೋಕ್ಕಾಗೋದಿಲ್ಲ, ನಾವೂ ಕೂಡ ಸುಮ್ಮನೆ ಇರೋದಿಲ್ಲ, ಈ ಸಂಸಾರ ಸರಿ ಹೋಗೋದಕ್ಕೆ ಎಂಥ ತ್ಯಾಗಕ್ಕೆ ಬೇಕಾದರೂ ನಾವು ರೆಡಿ ಇದ್ದೇವೆ. ಒಂದು ವೇಳೆ ಅವ್ರು ಅದನ್ನೇ ಹಠ ಅಂತ ಅನ್ಕೊಂಡು ಹೋದ್ರೂ ಕೂಡ ನಾವೇನು ಬಗ್ಗೋದಿಲ್ಲ, ಇವ್ರಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೇವೆ. ಅದಕ್ಕೆ ನಾನು ಇನ್ನೊಂದು ಬಾರಿ ಮನವಿ ಮಾಡೋದು, ಒಂದು ಮದುವೆ ಮಾಡಿಸ್ಬಿಡಿ.
ಕಲ್ಲಡ್ಕ ಭಟ್ರು ಏನ್ ಹೇಳಿದ್ರು?
ಕನ್ನಡಕ ಭಟ್ರು ಕಲ್ಲಡ್ಕ ಭಟ್ರು ಹೇಳಿದ್ರು, ನಾನೊಂದು ಹದಿನೈದು ದಿವಸದಲ್ಲಿ ನಾನು ಇದನ್ನು ಸರಿ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅವ್ರು ಕರೆದು ಮಾತಾಡ್ತೇನೆ ಅಂತ ಹೇಳಿದ್ದಾರೆ. ಒಂದು ಹತ್ತು ದಿನ ಆಗಿದೆ, ಅಷ್ಟರೊಳಗಡೆ ಇದು ಬಂದಿರೋದ್ರಿಂದ ನಾನೇ ಬಂದು ಕೊಡೋ ಥರ ಆಯಿತು. ಬಟ್ ಏನೋ ನಿಮಗೆಲ್ಲ ಗೊತ್ತಿದೆ, ಯಾಕಂದರೆ ಒಂದು ದುರ್ಬಲ ಸಮಾಜ, ಆರ್ಥಿಕವಾಗಿ ಸಾಮಾಜಿಕವಾಗಿಯೂ ಕೂಡ ಹಿನ್ನಡೆ ಇರೋ ಸಮಾಜ. ಇಂಥ ಸಮಾಜದಲ್ಲಿ ಇಂಥ ಅನಾಹುತಗಳಾಗ್ಬಿಟ್ರೆ ತುಂಬ ಕಷ್ಟ. ಅದಕ್ಕೆ ನಾವು ಕೈ ಮುಗಿದು ಕೇಳೋದು, ಇಲ್ಲಿಗೆ ಸಮಾಪ್ತಿ ಮಾಡೋಣ, ಮದುವೆ ಮಾಡಿಸ್ಬಿಡೋಣ ಅಂತ. ನಮಗೂ ಕಷ್ಟ, ನಾವು ಇಡೀ ಸಮಾಜ ಪ್ರತಿದಿನ ಈಕೆ ಹತ್ರ ನಾವು ಮಾತಾಡಬೇಕು, ಈಕೆ ಧೈರ್ಯ ತುಂಬಬೇಕು, ಇದು ನಡೀತಾನೇ ಇದೆ. ಇದಕ್ಕೆಲ್ಲ ಒಂದು ಮುಕ್ತಿ ಸಮಾಪ್ತಿ ಏನಂತ ಹೇಳಿದ್ರೆ ಆ ಹುಡುಗನ ಬುದ್ಧಿ ಹೇಳಿ ಮದುವೆ ಮಾಡಿಸೋದು ಅಷ್ಟೇ ಸರ್.
ಇಷ್ಟೆಲ್ಲ ಆದ್ರೂ ಸಹ ಯಾಕೆ ಒಪ್ತಾ ಇಲ್ಲ ಇನ್ನೂ ಸಹ ಮದುವೆ?
ಅಲ್ಲ, ಆ ಹುಡುಗನ ಪಾತ್ರ ಏನಿದೆ ಅಂತ ಗೊತ್ತಿಲ್ಲ. ನಾನು ಮುಂದಿನ ವಾರ ಸ್ವಲ್ಪ ಚರ್ಚೆ ಮಾಡಿ ಆ ಹುಡುಗನ್ನೇ ಭೇಟಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ನಾನು ಜೈಲಿನಲ್ಲಿ. ಯಾಕಂದ್ರೆ ಆ ಹುಡುಗನ ಒಳಗಡೆ ಇಟ್ಟು ಬರೀ ಅವ್ರ ತಂದೆ ತಾಯಿಗಳು ಅವರೇ ಮಾತಾಡ್ತಾ ಇದ್ದಾರೆ. ಅವ್ರ ರಿಯಾಲಿಟಿ ರಿಯಾಲಿಟಿ ಏನು ಅಂತ ಗೊತ್ತಿಲ್ಲ. ಒಂದು ಅವನು ಹೆಂಗೆ ಅಂತ ಆ ಹುಡುಗಿಗೆ ಗೊತ್ತು, ಆ ಹುಡುಗಿ ಏನು ಅಂತ ಅವನಿಗೆ ಗೊತ್ತು. ಅವನಿಂದ ಏನಾದರೂ ಒಂದು ಅಷ್ಟು ವಿಷಯ ತಿಳಿಬೋದಾ ಅನ್ನುವಂಥ ಒಂದು ಯೋಚನೆ ಮಾಡ್ತಾ ಇದ್ದೇನೆ. ಇದೆಲ್ಲ ಆದ್ಮೇಲೆ ಆ ಹುಡುಗನ ಹತ್ರನೂ ಕೂಡ ಕಾನೂನುಬದ್ಧವಾಗಿ ಆ ಹುಡುಗನ ಜೊತೆಲಿ ಹೋಗಿ ಮಾತಾಡೋದಕ್ಕೆ ಏನಾದ್ರು ಅವಕಾಶ ಇದೆ ಅಂತ ನೋಡಿ ಜೈಲಲ್ಲೇ ಆ ಹುಡುಗನ ಕೂಡ ಭೇಟಿ ಆಗ್ಬೇಕು ಅಂತ ಇದ್ದೇನೆ. ವಾಸ್ತುಸ್ಥಿತಿ ಹೇಳ್ತೇನೆ, ನೀನ್ ಜೈಲಲ್ಲಿ ಏನಪ್ಪ ಮಾಡ್ತೀಯ, ಆ ಮಗು ಚಿನ್ನದಂತ ಮಗು ಇದ್ದಾನೆ, ಗಂಡು ಮಗು ಇದ್ದಾನೆ, ಬಾ, ತಪ್ಪಾಗಿದ್ರೆ ನಾವು ಕ್ಷಮಿಸ್ತೀವಿ, ನೀನು ಕ್ಷಮಿಸು, ಒಂದಾಗಿ ಬಾಳ್ರಿ ಅನ್ನೋ ಅಂತ ಮಾತನ್ನು ಹೇಳ್ಬೇಕು ಅಂತ ಇದ್ದೀನಿ. ಜೈಲ್ಗೆ ಹೋಗಿ ನೋಡೋಣ, ಅವಕಾಶ ಸಿಕ್ಕಿದ್ರೆ ಅದನ್ನೂ ಮಾಡ್ತೇನೆ. ಎಲ್ಲ ರೀತಿಯಿಂದನೂ ಮಾಡ್ತಾ ಇದ್ದೇವೆ. ದೇವರ ಆಶೀರ್ವಾದ ಮಾಡ್ಬೇಕು.